ಬೇರೆ ಟೇಬಲ್ ಮೇಲೆ ಕುತ್ಕೊಳ್ಳಿಲ್ಲ.
ಏ, ಇದೇನೋ ಇದು?
ಒಂದೇ ಅಲ್ಲ, ಅಬ್ರಾಡ್ ಪ್ಯಾಕೇಜ್ಗಳಿದ್ರು ಇಂಟಿಮೇಟ್ ಮಾಡ್ತಾರೆ.
ಭಟ್ರಿಗೆ ಒಳ್ಳೇದಾಗ್ಲಿ. ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನೀವು ಇದನ್ನು ಕೊಡ್ತೀರಾ ಅಂತ. ನಾನು ಇನ್ನೂ ದೊಡ್ಡದಾಗಿರುತ್ತೆ. ಜಾಲಿ ಜಾಲಿ. ನಾವು ಬಂದಿದ್ದು ಇದೇ ಫ್ಲೈಟ್, ಆಕಾಶ್ ಏರ್, ಆಕಾಶ ಏರ್. ಬಾಯ್ ಬಾಯ್ ಬಾಯ್. ಹಾ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಯೇಷನ್ ಆಗಿರುತ್ತೆ. ಕಾಶಿ ಯಾತ್ರೆಯ ನಮ್ಮ ಕೊನೆಯ ದಿನ, ಅಂದರೆ ನಾವು ಅಲ್ಲಿಂದ ಹೊರಡಬೇಕಾದ್ರೆ ಹೇಗಿತ್ತು ನಮ್ಮ ಜರ್ನಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ನಮ್ಮ ಹೋಟೆಲ್ಗೆ ವಾಪಸ್ ಹೋಗ್ತಾ ಇದ್ದೀವಿ. ಅವ್ರು ಹೇಳಿದಂಥ ಟೈಮ್ಗೆ ಕರೆಕ್ಟಾಗಿ ರೀಚ್ ಆಗೋಕ್ಕಾಗಲಿಲ್ಲ, ಹಂಗಾಗಿ ಒಂದು ಪ್ಲೇಸ್ಗೆ ಹೋಗೋದು ನಮಗೆ ಮಿಸ್ ಆಯಿತು. ಯಾಕೆಂದರೆ ಜಾಸ್ತಿ ಜನ ಇದ್ದಿದ್ದರಿಂದ ನಾವು ಶಾಪಿಂಗಲ್ಲಿ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು ಅಂತ ಹೇಳ್ಬೋದು. ಯಾಕಂದರೆ ಒಂದು ಸಲ ನಾವು ಅಲ್ಲಿಗೆ ಹೋಗಿದ್ದು ಫಸ್ಟ್ ಟೈಮ್ ಆಗಿದ್ದರಿಂದ ನಮಗೂ ಎಲ್ಲೆಲ್ಲಿ ಏನು ಸಿಗುತ್ತೆ ಅಂತ ಅಷ್ಟಾಗಿ ಗೊತ್ತಿರಲಿಲ್ಲ. ಹಾಗೆ ಸ್ವಲ್ಪ ಟೈಮು ಮ್ಯಾನೇಜ್ ಮಾಡೋದು ಸ್ವಲ್ಪ ನಮ್ಮ ಕಡೆಯಿಂದನೇ ತಪ್ಪಾಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಆ ಅಂಗಡಿಗಳನ್ನ ಹುಡ್ಕೊಂಡು ಹೋಗೋದೇ ಸ್ವಲ್ಪ ಲೇಟಾಗೋಯ್ತು. ಹಂಗಾಗಿ ಅವ್ರದ್ದೇನು ತಪ್ಪಿಲ್ಲ ಇದರಲ್ಲಿ. ಹೋಟೆಲಿಗೆ ಬಂದ್ವಿ, ಬಂದ ತಕ್ಷಣ ಊಟ ಎಲ್ಲ ರೆಡಿಯಾಗಿತ್ತು. ಹೋಗ್ತಿದ್ದೀವಲ್ಲ ಅಂದ್ಬಿಟ್ಟು ಎರಡೆರಡು ಥರ ಸ್ವೀಟ್ ಮಾಡಿ ಒಂದು ಒಳ್ಳೆ ಊಟನ ಮಾಡಿಸಿದ್ರು. ಹೋಗ್ಬೇಕಾದ್ರೂ ಕೂಡ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಮಾರುತಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಿಂದ ಕಾಶಿ ಯಾತ್ರೆ ಮಾಡಿದ್ದೀರಾ ಸರ್, ನಿಮ್ಮ ಅನಿಸಿಕೆ ಏನು ಅನಿಸ್ತು ಸರ್?
ಹೌದು.
ಕುಣಿಗಲ್ಲಿಂದ ವಿತರಕರ ಸಂಘದಿಂದ ಒಂದು ಮೂವತ್ತೊಂದು ಜನ ಫ್ಯಾಮಿಲಿ ಬಂದಿದ್ದೀವಿ ಇವತ್ತು. ಮೊನ್ನೆ ಬಂದು ಇವತ್ತು ಸಂಜೆ ವಾಪಸ್ ಹೊರಡ್ತಾ ಇದ್ದೀವಿ. ಮಾರುತಿ ಟೂರ್ಸ್ನವ್ರದ್ದು ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿತ್ತು, ಎಕ್ಸಲೆಂಟ್ ಅಂತ ಹೇಳ್ಬೋದು. ನಾವು ಆಲ್ರೆಡಿ ಇದು ಮೂರನೇ ಸಲ ನಾವು ಮಾರುತಿ ಟೂರ್ಸ್ ಜೊತೆ ನಾವು ಮಾಡ್ತಿರೋದು. ಒಂದ್ಸಲ ಶಿರ್ಡಿಗೆ ಹೋಗಿದ್ವಿ, ಲಾಸ್ಟ್ ಜೂನಲ್ಲಿ ವಿಯೆಟ್ನಾಮ್ಗೆ ಹೋಗಿದ್ವಿ. ಇದು ಮೂರನೇ ಟೂರು ಅಯೋಧ್ಯೆ ಮತ್ತು ಕಾಶಿ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಇನ್ನು ಮುಂದೆ ನಾವು ಕೂಡ ಎಲ್ಲ ಟೂರ್ಗಳಿಗೆ ಮಾರುತಿ ಟೂರ್ಸ್ನವ್ರನ್ನ ಪ್ರಿಫರ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀವಿ. ಹೀಗೆ ಹಾಗೆ ಅವ್ರು ಸರ್ವಿಸ್ ಕೊಡಲಿ ಅಂತ ಹೇಳಿ ಅಂದ್ಕೊಳ್ತಿದ್ದೀವಿ. All the best for Maruti Tours and Travels.
Thank you sir.
ಯಾವುದೇ ಥರದಾದ ತೊಂದರೆ ಆಗಲಿಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಭಾನುವಾರ ನೆಕ್ಸ್ಟ್ ಡೇ ಮತ್ತೆ ಬರ್ತೀವಿ.
ಆಮೇಲೆ ಕರ್ನಾಟಕದವ್ರಿಗೆ ಒಂದು ಅಯೋಧ್ಯೆ ವಾರಣಾಸಿ ಅಂದಾಗ ಫುಡ್ಡು ಹೇಗೆ ಏನು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇತ್ತು.
ಇತ್ತು.
ನಮಗೆ ಹೆಲ್ತ್ ಇಶ್ಯೂ ಆಗ್ಬೋದಾ ಆ ಥರ ಅಂತ. ಬಟ್ ಭಾಳ ಚೆನ್ನಾಗಿತ್ತು. ನಮ್ಮ ಸತಿಗೂ ಅದೇ ಥರ ಮಾಡಿಸಿದ್ದೀರಾ, ಭಾಳ ಖುಷಿ ಆಯಿತು.
ನೊಂದು ನಾವು ಆಚೆ ಬಂದಿದೀವಿ ಅನ್ನೋದು ಅನ್ನಿಸ್ಲಿಲ್ಲ.
ಎಲ್ಲರೂ ಆರೋಗ್ಯವಾಗಿ ವಾಪಸ್ ಆಗ್ತಾ ಇದೆ.
ಹಾಂ,
ಅನ್ನಿಸ್ಲಿಲ್ಲ. ನಿಮಗೆ ಸ್ಪೆಷಲ್ ಆಗಿ ಊಟ ತಿಂಡಿ ವಿಚಾರದಲ್ಲಿ ನಿಮಗೆ ಸ್ಪೆಷಲ್ thanks ಹೇಳ್ತೀವಿ ನಾವೆಲ್ಲರೂ.
ಓಕೆ. ಆಮೇಲೆ ಹಾಂ ಸರ್, ಹೇಳಿ ಸರಿ. ಇಲ್ಲಿ ಯಾರಾದ್ರು ಹೇಳಿ ಸರ್ ಮತ್ತೆ.
ಇದ್ರೆ ಮೆಸೇಜ್ ಮಾಡ್ತಾ ಇರಿ, ಯಾಕಂದ್ರೆ ನಮಗೂ ಬರೋ ಆಸೆಗಳಿದೆ, ಫ್ಯಾಮಿಲಿ ಕರ್ಕೊಂಡ್ ಬರ್ಬೇಕು ಅನ್ನೋದಿದೆ.
ಹಾಂ, ಓಕೆ, ಹೌದು,
ಆವಾಗ ಮೆಸೇಜ್ ಆಗ್ತಾ ಇದ್ರೆ ಸರ್ಗೆ ನಮ್ಗೆ ಅವ್ರು ತಿಳಿಸ್ತಾರೆ.
ಓಕೆ.
ಗ್ರೂಪ್ ಇದೆಯಲ್ಲ,
ಇವನ್ ಇಂಡಿಯಾದೊಂದೇ ಅಲ್ಲ, ಅಬ್ರಾಡ್ ಪ್ಯಾಕೇಜ್ಗಳಿದ್ರು ಇಂಟಿಮೇಟ್ ಮಾಡ್ತಾ ಇರಿ.
ಹಾಂ, ಸರಿ ಸರ್.
ಯಾವಾಗ ನಮ್ಗೆ ಎಕನಾಮಿಕಲ್ ಅನ್ಸುತ್ತೋ ಆವಾಗ ನಾವು ಜಾಯಿನ್ ಆಗ್ಬೋದು.
ಓಕೆ, ಈಗ ನಮ್ಮ ಕಡೆಯಿಂದ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಸರ್.
ಏನಿಲ್ಲ ಏನಿಲ್ಲ,
ಖಂಡಿತ ಖಂಡಿತ.
ಸಣ್ಣ ಪುಟ್ಟ ತಪ್ಪುಗಳು ಒಂದೇ ಅರ್ಧ
ಇಲ್ಲ ಇಲ್ಲ ಬಿಡಿ, ಮೇಂಟೈನ್ ಮಾಡಿದ್ದೀರಾ.
ಇಷ್ಟು ಜನನ ಮೇಂಟೈನ್ ಮಾಡಿದ್ದೀರಲ್ಲ, ನಿಮಗೆ Thanks ಹೇಳ್ಬೇಕು. ಪೇಷನ್ಸ್ ಇಂದ ಇನ್ನೂ ಇದ್ದೀರಾ ಕೊನೆವರೆಗೂ. ಇನ್ನು ತುಂಬಾ ಕಡಿಮೆ ಅದು ಪೇಷನ್ಸ್ ಇರೋದು.
ಹಗಲು ರಾತ್ರಿ ಅನ್ನೋದನ್ನ ಏನು ಲೆಕ್ಕ ಮಾಡದೆ.
ಹೌದು ಹೌದು. ಹಾ,
ಎಸ್ಪೆಷಲಿ ಮೋಹನ್ ನಗ್ನಗ್ತಾ ಇರ್ತಾರೆ.
ಹೌದು,
ಹುಡುಗರು ನಗ್ತಾ ಇರ್ತಾರೆ, ಹುಡುಗರು ನಗ್ತಾ ಇರ್ತಾರೆ,
ಇಲ್ಲ, ಅದು ಮಾತ್ರ ಬಹಳ ಖುಷಿ.
ಎಲ್ಲದಕ್ಕಿಂತ ಒಂದೂವರೆಗೆ ಹೊರಟಿದ್ವಲ್ಲ ನಾವು, ಅದಕ್ಕೂ ಹೋದಲ್ಲ.
ಅದಕ್ಕೂ ರೆಡಿ ಇದ್ರು.
ಅದಕ್ಕೂ ಅಂದ್ರಲ್ಲ,
ಅದಕ್ಕೆ
ಸಿಟ್ಟೆ ಬರಲ್ಲ ಮೋಹನ್ಗೆ.
ಅದೇ ಸ್ಪರ್ಶ ದರ್ಶನಕ್ಕೆ ಆಯ್ತು ಸರ್ ನಾನು ಬರ್ತೀನಿ ಅಂದ್ರಲ್ಲ, ಆವಾಗ ನಮಗೆ ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ನಿದ್ದೆ ಬಿಟ್ಟು ನಿಮ್ಮ ಒಂದು ಪರ್ಸನಲ್ ರಿಕ್ವೈರ್ಮೆಂಟ್ಸ್ ಬಿಟ್ಟು ನಮ್ಮ ಟ್ರಾವೆಲರ್ಸ್ಗೋಸ್ಕರ ನೀವು ಡೆಡಿಕೇಟ್ ಮಾಡಿದ್ದೀರಾ, ಅದು ಬಹಳ ಸಂತೋಷ ಆಯ್ತು.
ಓಕೆ ಸರ್, ಎಲ್ರಿಗೂ ಕಾಶಿ ವಿಶ್ವನಾಥ.
Thank you. ಒಂದ್ ಫೋಟೋ ತೆಗ್ದ್ಬಿಡಿ ಹಂಗೆ, ಎಲ್ಲ ಇದೀರಲ್ಲ.
ಹಾಂ,
ಇಲ್ಲ ಇಲ್ಲ,
ಫೋಟೋ.
ನೀನ್ ಬಾ ಮಗ.
ಮತ್ತೆ ಎರಡು ಕೊಡ್ತಾ
ಹೊರಡ್ತಾ ಇದೀವಿ ಈಗ ಎಲ್ಲರೂ ಒಂದೇ ಸಲ ಹೋಟೆಲ್ನ ಖಾಲಿ ಮಾಡ್ತಾ ಇದೀವಿ. ಏನಂತ ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ ಆಂಟಿ.
सर, सभी अकोमोडेशन अच्छा था, बहुत शुक्रिया आप लोगों का।
Thank you, thanks ಕಲ್ಪಿಸಿದ್ದಕ್ಕೆ.
ಯಾರಿನಿಂದ?
ಹ್ಮ್, ಎಲ್ಲ ಖಾಲಿ ಖಾಲಿ, ಹೋಟೆಲ್ ಖಾಲಿ ಖಾಲಿ, ನಾವೇ ಇದ್ವಿ ಫುಲ್ಲು ಒಂದಿನ ಪೂರ್ತಿ. ಹೆಂಗಿತ್ತು ಟ್ರಿಪ್ಪು?
ಹಾ, ಸೂಪರ್. ಬಿಟ್ಟು ಬಿಟ್ಟು ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ.
ಚೆನ್ನಾಗಿ. ಹಾ, ಇನ್ನ ಎರಡು ದಿವಸ ಇರ್ತೀರಾ?
ಹಾ, ಇನ್ನೂ ಎರಡು ದಿವಸ ಇರೋಣ ಅನ್ಸುತ್ತೆ, ಆದ್ರೆ ಆಗ್ತಾ ಇಲ್ಲ, ಊರು ಕರಿತಾ ಇದೆ.
ಊರ್ ಕರೀತಾ ಇದ್ದ.
ಹಾಂ, ನೆಕ್ಸ್ಟ್ ವಿಸಿಟ್ ಕೊಡ್ತೀವಿ.
ಹಾ
ಹ್ಞೂ.
ಹ್ಮ್ ಬರ್ಬೇಕು. ಹ್ಮ್ ಏನ್ ಹಂಗಿತ್ತು ಮಮ್ಮ ಟ್ರಿಪ್?
ಏ ಸೂಪರ್ ಆಗಿತ್ತು, ಸೂಪರ್ ಸೂಪರ್.
ನೆಕ್ಸ್ಟ್ ಟ್ರಿಪ್ ಎಲ್ಗೆ?
ಹಾ, ದುಬಾಯ್.
ವಾ, ಹೆಂಗಿತ್ತು ಕಾವ್ಯ? ಹಾಯ್ ಹೇಳು.
ಸೂಪರ್ ಆಗಿತ್ತು. ಎರಡೆರಡು ಬ್ಯಾಗ್ ಹೊತ್ಕೊಂಡು ಹೋಯ್ತಾ ಇದೀವಿ.
ಅವರೇ ಕಡೆ ಅನ್ನ.
ಹಾ, ಲಗೇಜ್ ಲಗೇಜ್
ಕಟ್ತಾರೆ.
ಭಟ್ರಿಗೆ ಒಳ್ಳೇದಾಗ್ಲಿ.
ಹಾ, ಅವ್ರಿಗೆ ಹೇಳಲಿಲ್ಲ ಪಾಪ.
ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನೀವು ಇದನ್ನು ಕೊಡ್ತೀರಾ ಅಂತ. Thank you.
ತುಂಬಾ thanks ನಿಮ್ಗೆ.
ನೀರ್
ವಾಟರ್ ಬಾಟಲ್
ಕೊಡ್ತಾರೆ, ಜೊತೆಲಿ ಕೊಡ್ತಾರೆ, ಜೊತೆಲೆ ಕೊಡ್ತಾರೆ ಅದನ್ನು.
ಲೆಕ್ಕ ಹಾಕೋರೆ.
ಅವ್ರಿಗೆ ಭಯ ಇದ್ದಾರೆ.
ಅಮ್ಮ ನೀರ್ ಇಸ್ಕೊಂಬಮ್ಮ.
ಕೊಡ್ಲಿ.
ಹೋಗೋವಾಗ ಊಟ ಮಾಡ್ಕೊಳ್ಳಿ ಫ್ಲೈಟ್ ಅಲ್ಲಿ ಅಂತ ಪುಳಿಯೋಗರೆ ಮಾಡ್ಕೊಟ್ಟವ್ರೆ. ನಮ್ಗಿದ್ ಗೊತ್ತೇ ಇರ್ಲಿಲ್ಲ ಪುಳಿಯೋಗರೆ ಕೊಡ್ತಾರೆ ಅಂತ. Thanks ಹೇಳ್ಬೇಕು ಟ್ರಾವೆಲ್ಸ್ ಅವರಿಗೆ.
ಸ್ಪೂನ್ ಸಮೇತ ಹಾಕೋರೆ ಪ್ಯಾಕ್ ಮಾಡಿ.
ಸ್ಪೂನ್ ಕೊಟ್ಟವ್ರೆ, ಮಕ್ಳಿಗೆ ಬಾಕ್ಸ್ ಕೊಟ್ಟಂಗ್ ಕೊಟ್ರು ಕಟ್ಟಿ.
ಹಾ, ಫ್ಲೈಟ್ ಅಲ್ಲಿ ತಿನ್ಕೊಳ್ಳಿ ಬೇಕಾದ್ರೆ ಅತ್ಲಾಗೆ ಅಂತ.
ಹೋಗೋವಾಗ ಖುಷಿ ಪಡಿಸ್ಬೇಕು ಅಂತ ಚೆನ್ನಾಗ್ ಗೊತ್ತಾಯ್ತು.
ಆಗಲ್ಲ, ನೀವು ಬಸ್ಸಲ್ಲಿ ತಿನ್ಕೋಬಹುದು ಬೇಕಾದ್ರೆ.
ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಲಗೇಜ್ಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಹೋಟೆಲಿಂದ ನಾವಿವಾಗ ವಾರಣಾಸಿ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗೋದಕ್ಕೆ ಅಂತ ಎರಡು ವೆಹಿಕಲ್ನ ಮಾಡಿದರು. ಲಗೇಜ್ ಎಲ್ಲ ಜಾಸ್ತಿ ಇತ್ತಲ್ಲ, ಹಂಗಾಗಿ ಈಗ ಹೊರಟಿದ್ದೀವಿ. ಒಂದು ಸ್ವಲ್ಪ ಬೇಜಾರಾಗ್ತಿತ್ತು ಹೋಗ್ತಾ ಇದ್ದೀವಲ್ಲ ವಾಪಸ್ ಅಂತ. ಬಟ್ ಒಂದು ಒಳ್ಳೆ ಟ್ರಿಪ್ನ ಮಾಡಿದ್ವಿ, ಒಂದು ಒಳ್ಳೆ ಮೆಮೊರಿನ ನಮ್ಮ ಜೊತೆ ತಗೊಂಡು ಹೋಗ್ತಾ ಇದ್ದೀವಿ ಅಂತ ನಿಜವಾಗ್ಲೂ ಎಲ್ಲರಿಗೂ ತುಂಬಾ ಖುಷಿ ಇತ್ತು ಅಂತಲೇ ಹೇಳ್ಬೋದು. ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಈ ಥರ ಒಂದು ಟ್ರಿಪ್ಪು ಮಾಡೋ ಅಂಥ ಚಾನ್ಸ್ ನಮಗೆ ಸಿಗುತ್ತೆ ಅಂತ. ಪ್ರತಿಯೊಬ್ಬರು ಕೂಡ ನೀವೇ ನೋಡಿದ್ರಿ ಅಲ್ಲ, ಅಲ್ಲಿ ಎಲ್ಲರೂ ಮಾತಾಡಬೇಕಾದ್ರೆ ಎಲ್ಲರ ಮುಖದಲ್ಲೂ ಖುಷಿ ಇತ್ತು. ಹೋದ್ ಹೋಗ್ಬೇಕಾದ್ರೆ ಕೆಲವರು ಹೆಲ್ತ್ ಅಪ್ಸೆಟ್ ಆಗೋದು, ಆ ಥರ ಏನಾದರೂ ಪ್ರಾಬ್ಲಮ್ ಆದರೆ ಬೇಜಾರಾಗುತ್ತೆ. ಬಟ್ ಯಾರಿಗೂ ಏನೂ ಆ ಥರ ಆಗಿರಲಿಲ್ಲ. ಎಲ್ಲರೂ ಖುಷಿಯಾಗಿ ನಾವು ಯಾವ ರೀತಿ ಬಂದಿದ್ವೋ ಅದೇ ರೀತಿ ನಮ್ಮ ಊರಿಗೆ ನಾವು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಆ ಏರ್ಪೋರ್ಟ್ಗೆ ಒಂದು ಹಾಫ್ ಆನ್ ಅವರು ಜರ್ನಿ ಇತ್ತು. ತುಂಬಾ ಬೇಗನೆ ಬಂದ್ವಿ, ಇನ್ನೂ ಟೈಮ್ ಇತ್ತು ನಮಗೆ. ಸಿಕ್ಸ್ ತರ್ಟಿಗೆ ಫ್ಲೈಟ್ ಇದ್ದಿದ್ದು ಬೆಂಗಳೂರಿಗೆ, ಡೈರೆಕ್ಟ್ ಇಲ್ಲಿಂದ ಡೈರೆಕ್ಟ್ ಫ್ಲೈಟ್ ಇದ್ದಿದ್ದು. ನಾವೊಂದು ಫೋರ್ ಫೋರ್ ತರ್ಟಿ ಅಷ್ಟರಲ್ಲೇ ಇಲ್ಲಿ ಏರ್ಪೋರ್ಟ್ಗೆ ರೀಚ್ ಆದ್ವಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ವಾರಣಾಸಿಯಲ್ಲಿ. ಅಲ್ಲಿ ಸ್ವಲ್ಪ ಲಗೇಜ್ ಎಲ್ಲ ಜಾಸ್ತಿ ಇತ್ತು. ಹಾಗೆ ಜನನೂ ಕೂಡ ತುಂಬಾ ಇದ್ರು. ಇಷ್ಟೊಂದು ಜನ ಇಲ್ಲಿ ಇದ್ರ ನಮಗೆ ಕಾಶಿಯಲ್ಲಿ ಅಂತಲೇ ಅನ್ನಿಸ್ತಿತ್ತು. ಸಿಕ್ಕಾಪಟ್ಟೆ ಜನ ಇದ್ರು. ಈ ಎಲ್ಲ ಲಗೇಜ್ಗಳನ್ನೆಲ್ಲ ನಾವು ಈ ಥರ ಒಂದು ಟ್ರಾಲಿ ತೊಗೊಂಡು ಅದಕ್ಕೆ ಹಾಕ್ಕೊಂಡು ಎಲ್ಲ ಒಳಗಡೆ ಹೋಗ್ತಾ ಇದ್ದೀವಿ.
ಸಾಕಾ ಲಗೇಜು?
ಬನ್ನಿ ಇಲ್ಲಿ ಏರ್ಪೋರ್ಟ್ ಹೇಗಿದೆ ಅಂತ ನೋಡೋಣ.
ಈಗ ನಾವು ವಾರಣಾಸಿ ಏರ್ಪೋರ್ಟ್ ಅಲ್ಲಿ ಇದೀವಿ. ಇರೋ ಬರೋ ಲಗೇಜ್ ಎಲ್ಲ ತಗೊಂಡು ಎಳ್ಕೊಂಡು ಹೋಗ್ತಾ ಇದೀವಿ. ಫ್ಲೈಟ್ ಇರೋದು ಸಿಕ್ಸ್ ತರ್ಟಿಗೆ. ಟೈಮ್ ಎಷ್ಟು ನಿಖಿಲ್? ಫೋರ್ ತರ್ಟಿನಾ?
Four forty six.
Four forty six, six ತರ್ಟಿಗೆ. ಈಗ ಒಳಗಡೆ ಹೋಗಿ ಲಗೇಜ್ ಎಲ್ಲ ಚೆಕ್ ಮಾಡಿ ಎಲ್ಲ ಡಿಕ್ಕಿಗೆ ಹಾಕಿ. ಗ್ರೀನ್ ಕಲರ್
ಏ ಹೋಗ್ ಯಾವಾಗ.
ಏರ್ಪೋರ್ಟ್ ಒಳಗಡೆ ಎಂಟರ್ ಆದ ತಕ್ಷಣ ಈಗ ನಾವು ಬೋರ್ಡಿಂಗ್ ಪಾಸ್ನ ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲೇ ಎಂಟ್ರೆನ್ಸಲ್ಲೇ ಒಂದು ಸ್ಕ್ಯಾನರ್ನ ಇಟ್ಟಿದ್ದಾರೆ. ಅಲ್ಲಿ ನಮ್ಮದು ಫೇಸ್ ಕೂಡ ಎಲ್ಲ ಸ್ಕ್ಯಾನ್ ಮಾಡಿ ನಮಗೆ ಏನು ಅವರು ಟಿಕೆಟನ್ನು ಆನ್ಲೈನಲ್ಲಿ ಕಳಿಸಿದ್ರಲ್ಲ ಅದನ್ನು ಅವ್ರಿಗೆ ತೋರಿಸಿದ್ರೆ ನಮ್ಗೆ ಈ ಥರ ಒಂದು ಬೋರ್ಡಿಂಗ್ ಪಾಸ್ನ ಕೊಡ್ತಾರೆ. ಅದನ್ನು ತಗೊಂಡು ನಮ್ಮ ಲಗೇಜ್ಗಳನ್ನೆಲ್ಲ ನಾವು ಇವಾಗ ಡಿಕ್ಕಿಗೆಲ್ಲ ಹಾಕ್ಸಿ ಒಳಗಡೆ ಹೋಗಬೇಕು. ಸಿಕ್ಕಾಪಟ್ಟೆ ಟೈಮ್ ಇತ್ತು ಇನ್ನು, ಬಟ್ ಸ್ವಲ್ಪ ಪ್ರಾಬ್ಲಮ್ ಆಯಿತು ನಮಗೆ ಅಲ್ಲಿ. ಏನಂದರೆ ಕಾವ್ಯ ಅವ್ರದ್ದು ಮತ್ತು ಅಮ್ಮ ಅವ್ರದ್ದು ಟಿಕೆಟು ಅಲ್ಲಿ ವರ್ಕ್ ಆಗ್ತಿರ್ಲಿಲ್ಲ, ಏನೋ ಎರರ್ ಅಂತ ಬರ್ತಾಯಿತ್ತು. ಮತ್ತೆ ಟ್ರಾವೆಲ್ಸ್ ಅವರಿಗೆ ಫೋನ್ ಮಾಡಿ ಅವರು ಮತ್ತೆ ಒಂದು ಬೇರೆ ಟಿಕೆಟ್ನ ಕಳಿಸ್ಕೊಟ್ರು. ಅದನ್ನು ನಾವು ಇಲ್ಲಿ ತೋರಿಸಿದ್ದಕ್ಕೆ, ಲಗೇಜ್ನ ನಾವು ಹಾಕ್ಬೇಕಾದ್ರೆ ಅಲ್ಲಿ ತೋರಿಸಿದ್ದಕ್ಕೆ ಅಲ್ಲಿ ನಮಗೆ ಬೋರ್ಡಿಂಗ್ ಪಾಸ್ ಸಿಕ್ತು. ಸ್ವಲ್ಪ ಟೆನ್ಷನ್ ಆಗುತ್ತೆ ಈ ಥರ ಎಲ್ಲ ಆದಾಗ, ಬಟ್ ಏನು ಅಲ್ಲಿ ಎಲ್ಲದಕ್ಕೂ ಕೂಡ ಸೊಲ್ಯೂಷನ್ ಇರುತ್ತೆ, ಗಾಬರಿ ಆಗೋದಕ್ಕೆ ಹೋಗಬಾರ್ದು. ಅಲ್ಲಿ ಸ್ವಲ್ಪ ಮಾತಾಡಿ ನಾವು ಎನ್ಕ್ವೈರಿ ಮಾಡಿದ್ರೆ ನಮ್ಗೆ ಏನು ಬೇಕು ಎಲ್ಲದನ್ನು ಕೂಡ ತುಂಬಾ ಚೆನ್ನಾಗಿ ಅಸಿಸ್ಟ್ ಮಾಡ್ತಾರೆ, ತುಂಬಾ ಪೇಷನ್ಸಿಂದ ಮಾಡ್ತಾರೆ. ಅದಕ್ಕಂತೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇವರು ಅಷ್ಟೇ, ನಾವು ತುಂಬ ಜಾಸ್ತಿ ಜನ ಇದ್ವಿ ಅಲ್ವಾ, ಎಲ್ಲರದು ಕೂಡ ಒಬ್ಬೊಬ್ರದ್ದೇ ಎಷ್ಟು ಪೇಷನ್ಸಿಂದ ಕ್ಲೀನಾಗಿ ಚೆಕ್ ಮಾಡಿ, ನಮಗೆ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಬೇರೆ ಇರೋದ್ರಿಂದ ಕ್ಲೀನಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವರೇ ನಮಗೆ thanks ಹೇಳಿದ್ರು, ಬಟ್ ನಾವು ಅವ್ರಿಗೆ ತುಂಬಾ thanks ಹೇಳಬೇಕು ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ನ ಮಾಡಿದ್ದಕ್ಕೆ. ಲಗೇಜ್ ಎಲ್ಲ ಹಾಕಿದ್ದಾಯಿತು. ಆಮೇಲೆ ಇವಾಗ ನಾವು ನಮ್ಮ ಫ್ಲೈಟ್ ಹತ್ರ ಹೋಗ್ತಾ ಇದ್ದೀವಿ. ಅದಕ್ಕೆ ಹೋಗೋದಕ್ಕೆ ಒಂದು ಈ ಥರ ಬಸ್ ಇತ್ತು, ಅಲ್ಲಿ ಹತ್ಕೊಂಡು ಫ್ಲೈಟ್ ಹತ್ರ ಹೋಗಬೇಕು. ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಇಷ್ಟೊಂದು ಜನ ಯಪ್ಪ ಎಲ್ಲ ಇಲ್ಲಿಂದ ಇವರೆಲ್ಲ ಆಲ್ಮೋಸ್ಟ್ ನಮ್ಮ ಫ್ಲೈಟಲ್ಲಿ ಬರೋರೇನೆ, ಬೆಂಗಳೂರಿಗೆ ರಿಟರ್ನ್ ಆಗೋಕ್ಕೇನೆ ಇಷ್ಟು ಜನನೂ ಇದ್ದಿದ್ದು. ಈಗ ನಾವು ಹೋಗ್ತಾ ಇರೋವಂಥದ್ದು ಒಂದು ಆಕಾಶ ಏರ್ ಅಂತ. ಬರಬೇಕಾದ್ರೆ ಬಂದಿದ್ದ ಫ್ಲೈಟು ಇಂಡಿಗೋ ಇತ್ತು, ಇವಾಗ ಆಕಾಶ ಏರ್ ಅಂತ ನಮ್ಮ ಫ್ಲೈಟ್ ಬುಕ್ ಆಗಿದ್ದಿದ್ದು. ಎಲ್ಲ ಫ್ಲೈಟ್ಗೆ ಹತ್ತೋದಕ್ಕೆ ನಿಂತಿದ್ದೀವಿ. ಒಂಥರ ವೆದರ್ ಚೆನ್ನಾಗಿತ್ತು. ಸಿಕ್ಸ್ ತರ್ಟಿಗೆ ಫುಲ್ ಆಗಲೇ ಕತ್ತಲೆ ಆಗ್ಬಿಟ್ಟಿತ್ತು ಇಲ್ಲಿ. ಲೈಟಿಂಗ್ಸಲ್ಲಿ ಒಂಥರ ಏರ್ಪೋರ್ಟ್ ಚೆನ್ನಾಗಿ ಕಾಣಿಸ್ತಿತ್ತು. ಬರಬೇಕಾದ್ರೆ ನಾವು ಡೇ ಟೈಮಲ್ಲಿ ಬಂದ್ವಿ, ಹೋಗ್ಬೇಕಾದ್ರೆ ನೈಟ್ ಹೋಗ್ತಾ ಇದ್ದೀವಿ. ಅವ್ರ ಪ್ಲ್ಯಾನ್ ಅನಿಸುತ್ತೆ ಇದು, ಎರಡೂ ಥರನೂ ಎಕ್ಸ್ಪೀರಿಯನ್ಸ್ ಆಗಲಿ ಅಂದ್ಬಿಟ್ಟು ಈ ಥರ ನಮಗೆ ಬುಕ್ ಮಾಡಿದ್ದಾರೆ. ಟೈಮ್ ಮ್ಯಾನೇಜ್ಮೆಂಟ್ನ ಮಾಡಿಕೊಂಡು ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್. ಎರಡೂ ಥರದ್ದು ವ್ಯೂ ನೋಡೋಕ್ಕೆ ಸಿಕ್ತು ನಮಗೆ. ಇಲ್ಲಿ ಲಾಸ್ಟಲ್ಲಿ ಒಂದ್ಸಲ ಆಧಾರ್ ಕಾರ್ಡು ಮತ್ತು ನಮ್ಮದು ಬೋರ್ಡಿಂಗ್ ಪಾಸ್ ಎಲ್ಲ ಚೆಕ್ ಮಾಡಿ ಟಿಕೆಟ್ ಕನ್ಫರ್ಮ್ ಮಾಡ್ಕೊಂಡು ಒಳಗಡೆ ಬಿಡ್ತಾರೆ. ಬರಬೇಕಾದ್ರೆ ಒಂದು ಸ್ವಲ್ಪ ಸೀಟ್ಗಳು ಆಚೆ ಈಚೆ ಆಗಿತ್ತು, ಸ್ವಲ್ಪ ಬೇರೆ ಬೇರೆ ಕಡೆ ಬ ಸಿಕ್ಬಿಟ್ಟಿತ್ತು ಸೀಟ್ಗಳು. ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಇದ್ದಂಥ ಗಗನಸಖಿ ಹೆಲ್ಪ್ ಮಾಡಿದ್ರು ನಮಗೆ, ಕೂರಿಸಿದ್ರು ನಮ್ಮ ಸೀಟ್ಗೆ ಕರೆಕ್ಟಾಗಿ ನಮ್ಮನ್ನು ಫಸ್ಟು. ಆಮೇಲೆ ನೀವು ಎಲ್ಲಿ ಬೇಕೋ ಅಲ್ಲಿ ಚೇಂಜ್ ಮಾಡ್ಕೊಳ್ಳಿ, ಫಸ್ಟು ಕೂತ್ಕೊಬಿಡಿ ಅಂತ ಅವರು ಹೇಳಿದ್ರು, ಇಂಗ್ಲೀಷಲ್ಲೇ ಹೇಳಿದ್ರು. ಬಟ್ ಓಕೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಯಾರೇನೇ ಕೇಳಿದ್ರು ನಗ್ನಗ್ತಾ ರೆಸ್ಪಾನ್ಸ್ ಮಾಡ್ತಾರೆ, ಅದೊಂದು ಖುಷಿಯಾಗುತ್ತೆ ನೋಡೋಕ್ಕೆ. ಫಸ್ಟು ಎಲ್ಲಿ ನಮ್ಮದು ಸೀಟಿತ್ತು ಅಲ್ಲಿ ಕೂತ್ಕೊಂಡ್ವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ, ಅಂದರೆ ಎಲ್ಲರೂ ಅವರವರ ಸೀಟಲ್ಲಿ ಸೆಟಲ್ ಆದಮೇಲೆ ನಾವು ಎಲ್ಲಿ ಬೇಕೋ ಅಲ್ಲಿಗೆ ನಾವು ನಾವು ಕಂಫರ್ಟಬಲ್ ಅಂತ ಅನಿಸ್ತೀವೋ ಅಲ್ಲಿಗೆ ನಾವು ಸೀಟ್ಗಳನ್ನ ಚೇಂಜ್ ಮಾಡ್ಕೊಂಡ್ವಿ. ಯಾಕೆಂದರೆ ನಮ್ಮವ್ರದ್ದೇ ಇದ್ದಿದ್ದರಿಂದ ಯಾರ್ಯಾರು ಯಾರ್ಯಾರ ಪಕ್ಕ ಕೂತ್ಕೋಬೇಕೋ ಅವ್ರವರೇ ಕೂತ್ಕೊಂಡ್ವಿ. ಆಮೇಲೆ ಫೈನಲಾಗಿ ಸೀಟ್ ಕೂಡ ಸಿಕ್ತು. ಹಾಗೆ ಅವರು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡೋಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ರು.
ಸ್ವಲ್ಪ ನಾವು ಬರಬೇಕಾದ್ರೆ ಫ್ಲೈಟ್ ಹೊರಡೋದು ಲೇಟಾಗಿತ್ತು, ಬಟ್ ಈ ಕಡೆಯಿಂದ ಸ್ವಲ್ಪ ಬೇಗನೆ ಹೊರಟ್ರು ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಯಿತು, ಇಲ್ಲೂ ಕೂಡ ತೋರಿಸ್ತೀನಿ ನಿಮಗೆ.
ಇಲ್ಲ ಇಲ್ಲ, ಈಗ
ಈಗ ಆರ್ತದ ಈಗ
ನೋಡಿ, ಈಗ ಈಗ ಎದ್ದೇಳೋದು ಈಗ.
ಇಷ್ಟು ಜೋರಾಗಿ ಇವ್ರು ಯಾಕೋ ಫಾಸ್ಟ್ ಹೋಯ್ತು.
ಈಗ
ಕಿರ್ಚಿ ಹಾ, ಆಗೋಯ್ತು ನಾನು ಅಷ್ಟೇ.
ನೋಡು, ಕಾಣೋದು ಈಗ ಹಳ್ಳಿ ಇನ್ನು ಉಲ್ಕಲ್ಲ ಹೆಚ್ಚು ಇರ್ತವೆಲ್ಲ ನೋಡಿ.
ಯಾವ ಆಟ ಆಡೋದಿಲ್ಲ
ಕಂದಲ್ಲಿ.
ಅಳಿತೀರಂಗ ಎದ್ದೇಳಿಸ್ಬಿಟ್ಟು ನೋಡು. ಕೈಗೆ ಬೇಕಾ?
ಏ ಪೂಜಾ, ವಾಲ್ ಕಡೆ ಕಾಣಿಸ್ತಾ ಆಯ್ತಾ?
ವಾಲ್ಕೆ ಹಿಂದ್ ಮಗನಾಗೆ ಈ ಮ್ಯಾಟ್ ಹತ್ಬೇಕಾರೆ ಮತ್ತೆ ಸ್ವಲ್ಪ ವಾಲಿಕೆ ಐತಿ ಹಿಂಗೆ.
ಮೇಕ್ ಹತ್ತುತ್ತಾ ಇಲ್ವಾ? ಹ್ಞೂ
ಎರಡು ಊರು ಏನಪ್ಪ ಅವು, ಊರು ಊರು.
ಹ್ಮ್ ರೋಡ್ ರೋಡ್ ಅದು
ಹ್ಮ್ ಇನ್ನು ಮ್ಯಾಕ್ ಹೋಗ್ತಾ ಐತೆ, ಇನ್ನು ಮ್ಯಾಕ್ ಹೋಗ್ತಾ.
ಅಲ್ವಾ?
ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ ಸೇಫ್ ಆಗಿ. ಈಗ ಟೇಕ್ ಆಫ್ ಆಯ್ತು,
ಒಂದೊಂದ್ ಲೈಟ್ ಕಾಣ್ತಾವಲ್ಲ ಅವು.
ಭಯ ಆಗ್ತಾ ಇತ್ತಂತೆ. ಇನ್ನೊಂದು ಟೂ ಅವರ್ಸ್ ಒಳಗಡೆ ಬೆಂಗಳೂರು ರೀಚ್ ಆಗ್ತೀವಿ. ಆಲ್ಮೋಸ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಮೇಲೆ, ತೌಸಂಡ್ ಏಯ್ಟ್ ಹಂಡ್ರೆಡ್ ಕಿಲೋಮೀಟರ್. ಇನ್ನು ಟೂ ಅವರ್ಸ್ ಅಲ್ಲಿ ಬೆಂಗಳೂರಿಗೆ ರೀಚ್ ಆಗ್ತೀವಿ. ನೈನ್ ನೈನ್ ಓ ಕ್ಲಾಕ್ ಅಷ್ಟ್ರಲ್ಲಿ ರೀಚ್ ಆಗ್ತೀವಿ. ಅಲ್ಲಿಂದ ಕುಣಿಗಲ್ಗೆ ವೆಹಿಕಲ್ ಬಂದಿದೆ. ಅವತ್ತು ನಾವು ಯಾವ್ದ್ರಲ್ಲಿ ಬಂದಿದ್ವೋ ಅದೇ ವೆಹಿಕಲ್ನ ಅಪ್ ಅಂಡ್ ಡೌನ್ ಬುಕ್ ಮಾಡಿದ್ದಾರೆ. ಅದರಲ್ಲಿ ಕುಣಿಗಲ್ಗೆ ವಾಪಸ್ ಹೋಗ್ತೀವಿ. ಆ ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯ್ತು, ಸೇಫ್ ಆಗಿ ವಾಪಸ್ ಕೂಡ ಬರ್ತಾ ಇದೀವಿ. ಖುಷಿ ಆಗ್ತಿದೆ. ಆ ಫೈನಲಿ ಅನ್ಕೊಂಡಿದ್ದೆಲ್ಲ ಚೆನ್ನಾಗಾಯ್ತು ಎಲ್ಲಾ ಕಡೆನೂ. ಏನ್ ಅನ್ಸ್ತು ನಿಮ್ಗೆ?
ಖುಷಿ ಆಯ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಖುಷಿ ಆಯ್ತು, ಸ್ವಲ್ಪ ಅನುಭವ ಆಯ್ತು.
ಹ್ಮ್ ಮತ್ತೆ ಆ ಸ್ವಲ್ಪ ಇವತ್ತು ಸಿಕ್ಕಾಪಟ್ಟೆ ಓಡಾಡಿ ಟಯರ್ಡ್ ಆಗ್ಬಿಟ್ಟಿದೀವಿ. ಈಗ ಎಲ್ಲಾರು ನಿದ್ದೆ ಮಾಡೋದು. ಬೆಂಗಳೂರಿಗೆ ಹೋದ್ಮೇಲೆ ಆ, ಪುಳಿಯೋಗರೆ ಮಾಡ್ಕೊಟ್ಟಿದ್ದಾರೆ, ಅದನ್ನ ಅಲ್ಲೇ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಡೋದು ಅಂತ. ನೋಡೋಣ, ಮತ್ತೆ ನಾನು ಬೆಂಗಳೂರಿಗೆ ಹೋದ್ಮೇಲೆ ಸಿಗ್ತೀನಿ.
ಕುಕೀಸು.
ಕಾಂಪ್ಲಿಮೆಂಟ್ರಿ ಬುಕ್ ಮಾಡಿರೋದಕ್ಕೆ ಕುಡೀರಿ. ಏನೋ ಫ್ರೀಯಾಗಿ ಕಾಂಪ್ಲಿಮೆಂಟ್ರಿ ಆಗಿ ಡ್ರೈ ಫ್ರೂಟ್ಸ್ ಜ್ಯೂಸ್ ಎಲ್ಲ ಕೊಡ್ತಾವ್ರೆ. ಮಜಾ ಮಾಡಿ, ಜಾಲಿ ಜಾಲಿ.
ಕುಡ್ಬಿಟ್ ಕೊಡ್ರಿ, ನಾನು ಕುಚ್ಕೊಂಡ್ ಕುಡ್ಬಿಡ್ತೀನಿ.
Cold coffee.
ಹೆಂಗೈತೆ?
ಅದ್ ಮಿಲ್ಕ್ ಶೇಕ್ ಇನ್ನೂ ಚೆನ್ನಾಗಿ. ಜಾಲಿ ಜಾಲಿ ಕುಡೀರಿ.
ಕುಡಿತಾ ಇದ್ದಿ ತಮರ.
ಹೆಂಗೈತೆ ಹೇಳಿ ಕುಡಿದ್ಬಿಟ್ಟು. ಹೆಂಗೈತೆ? ಕಾವ್ಯ ಅವರು ಫ್ಲೈಟ್ ಅಲ್ಲಿ ಮ್ಯಾಗಿ ತಿನ್ಬೇಕಂತೆ. Wow super. ಅವರೇ ಬಿಸಿನೀರ್ ಹಾಕಿ ಇನ್ಸ್ಟೆಂಟ್ ಮ್ಯಾಗಿ ಕಲ್ಸ್ಕೊಡ್ತಾರೆ. ಕಲ್ಸ್ಕೋಬೇಕು ನಾವೇ. ರೆಡಿ, ನೋಡೋಣ, ಟ್ರೈ ಮಾಡೋಣ ಹೆಂಗಿರುತ್ತೆ ಅಂತ ತಗೊಂಡಿರೋದು. ಆ ಏ ಬೆಂದವ? ಆ ಬೆಂದೈತಾ? ಹಿಂಗದೆ. ಹಾ, ಇದ್ಯಾಕೆ ಹಿಂಗದೆ ಕಾವ್ಯ?
ನೋಡೋಣ ಹೇಗಿರುತ್ತೆ, ಒಂದ್ಸಲ ಒಂದಾದರೂ ಯಾವುದಾದ್ರೂ ಟ್ರೈ ಮಾಡೋಣ ಅಂದ್ಬಿಟ್ಟು ನಾವು ಅಲ್ಲಿ ಇನ್ಸ್ಟೆಂಟ್ ಮ್ಯಾಗಿನ ತಗೊಂಡ್ವಿ. ತ್ರೀ ಹಂಡ್ರೆಡ್ ರುಪೀಸ್ ಅದು ಒಂದು ಇದಕ್ಕೆ ಒಂದು ಪ್ಯಾಕಿಗೆ. ಚೆನ್ನಾಗಿತ್ತು, ಪರವಾಗಿಲ್ಲ. ಬಟ್ ಪ್ರೈಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತು ಅಂತ ಅನ್ನಿಸ್ತು. ನೋಡೋಣ ಹೇಗೋ ಅದು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ತಗೊಂಡ್ವಿ ಅಷ್ಟೇ. ಓಕೆ, ಚೆನ್ನಾಗಿತ್ತು. ಮತ್ತು ನಾವಿವಾಗ ಬೆಂಗಳೂರಿಗೆ ಲ್ಯಾಂಡ್ ಆಗಿದ್ದೀವಿ. ಸೇಫಾಗಿ ಲ್ಯಾಂಡ್ ಆದ್ವಿ ಅಂತಲೇ ಹೇಳ್ಬೋದು.
ಫೈನಲಿ ಬೆಂಗಳೂರಲ್ಲಿ ಲ್ಯಾಂಡ್ ಆಗಿದ್ದೀವಿ. ಇವಾಗ ಫ್ಲೈಟ್ ಇಂದ ಇಳಿದ್ಬಿಟ್ಟು ಏರ್ಪೋರ್ಟ್ ಒಳಗಡೆ ಹೋಗಿ ಲಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಈಗ ಇಲ್ಲಿಂದ ಹೊರಡ್ಬೇಕು. ಹೆಂಗಿತ್ತು?
ಚೆನ್ನಾಗಿದೆ.
ನಿದ್ದೆ ಮಾಡಿದ್ವಿ, ಊಟ ಮಾಡಿದ್ವಿ, ಅರ್ಧಂಬರ್ಧ ಊಟನೂ ಆಯ್ತು.
ಮ್ಯಾಗಿ
ಚೆನ್ನಾಗಿತ್ತು. ನೈಟ್ ಜರ್ನಿನೇ ಚೆನ್ನಾಗಿದೆ ಒಂಥರ ಅಲ್ವಾ?
ಬೆಳಗ್ಗೆಗಿಂತ.
ನಾವು ಬಂದಿದ್ದು ಇದೇ ಫ್ಲೈಟ್, ಆಕಾಶ್ ಏರ್, ಆಕಾಶ ಏರ್. ಮುಖ ನೋಡಿರ್ಲಿಲ್ಲ ಸರಿಯಾಗಿ, ಈಗ ನೋಡ್ತಾ
ಫ್ಲೈಟ್ ಹತ್ಬೇಕಾದ್ರೆ ನಾವು ಯಾವ ಫ್ಲೈಟ್ನ ಹತ್ತಾ ಇದ್ದೀವಿ ಅಂತ ಫ್ರಂಟಿಂದ ನಾವು ನೋಡೇ ಇರಲಿಲ್ಲ. ಇದು ಸ್ವಲ್ಪ ನೋಡೋಕ್ಕಾದ್ರೂ ಸಿಕ್ಕಿತ್ತು, ಬಟ್ ಹೋಗ್ಬೇಕಾದ್ರೆ ಇಂಡಿಗೋ ಫ್ಲೈಟು ನಾವು ಅದು ಹೇಗಿದೆ ಅಂತ ನೋಡೇ ಇರಲಿಲ್ಲ. ಈಗ ನಾವು ಇಲ್ಲಿ ಎಲ್ಲ ಥರ ಫ್ಲೈಟ್ಗಳು ತುಂಬಾ ನಿಂತಿತ್ತು ಏರ್ಪೋರ್ಟಲ್ಲಿ. ಅದಕ್ಕೆ ಅದನ್ನೆಲ್ಲ ನೋಡಿಕೊಂಡು ಒಂದು ಕ್ಲಿಪ್ಪಿಂಗ್ನ ತಗೊಂಡ್ವಿ. ಅದಾದಮೇಲೆ ಅಲ್ಲಿಂದ ನಾವಿವಾಗ ಏರ್ಪೋರ್ಟ್ ಒಳಗಡೆ ಹೋಗಿ ಲಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ವಾಶ್ರೂಮ್ಗೆ ಹೋಗೋರೆಲ್ಲ ಹೋಗ್ಬೋದು. ಇದು ಫ್ಲೈಟ್ ಒಳಗಡೆ ಕೂಡ ಇರುತ್ತೆ. ಇಲ್ಲಾಂದರೆ ಇಲ್ಲಿ ಏರ್ಪೋರ್ಟಲ್ಲಿ ಲ್ಯಾಂಡ್ ಆದ ತಕ್ಷಣ ಇಲ್ಲೂ ಕೂಡ ಹೋಗ್ಬೋದು. ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಲಗೇಜ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಈಗ ಹೋಗ್ತಿದ್ದೀವಿ. ನೋಡಿ ನೀವು ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ.
ಎಷ್ಟೇ ಜನ ಇದ್ರೂ ನಮ್ಮದು ಲಗೇಜ್ ಯಾರ್ದು ಏನು ಮಿಸ್ ಆಗೋದು ಆ ಥರ ಎಲ್ಲ ಏನು ಪ್ರಾಬ್ಲಮ್ ಆಗಲಿಲ್ಲ. ಅಲ್ಲೂ ಕೂಡ ಒಂದು ಸ್ವಲ್ಪ ಅಲ್ಲಿ ನಿಂತ್ಕೋಬೇಕಾಯ್ತು ಅಷ್ಟೇ, ಜಾಸ್ತಿ ಜನ ಇದ್ದಿದ್ರಿಂದ. ಲಗೇಜೆಲ್ಲ ತಗೊಂಡು ನಾವು ಒಂದು ಟ್ರಾಲಿನ ತಗೊಂಡು ಅದಕ್ಕೆ ಹಾಕ್ಕೊಂಡು ಈಗ ಅಲ್ಲಿ ಹೊರಗಡೆ ಹೋಗ್ತಾ ಇದ್ದೀವಿ ಏರ್ಪೋರ್ಟಿಂದ. ನನ್ನ ಚಿಕ್ಕಮ್ಮನ ಕರ್ಕೊಂಡು ಹೋಗೋಕ್ಕೆ ನಮ್ಮ ನಮ್ಮ ಚಿಕ್ಕಮ್ಮನ ಮಗ ಬಂದಿದ್ದ, ಅವನು ವೇಟ್ ಮಾಡ್ತಿದ್ದ ಹೊರಗಡೆ. ಹಾಗೆ ನಮ್ಮದು ಕೂಡ ವೆಹಿಕಲ್ ಬಂದಿತ್ತು. ಬಟ್ ಇದು ಪುಳಿಯೋಗರೆ ಎಲ್ಲ ತಂದಿದ್ವಲ್ಲ, ಅದನ್ನ ಇಲ್ಲೇ ತಿನ್ಕೊಂಬಿಡೋಣ ಅಂತ ಅಂದರು. ಸರಿ ಆಯಿತು. ಆಲ್ರೆಡಿ ನೈನ್ ನೈನ್ ತರ್ಟಿ ಆಗಿತ್ತು ನಾವು ಏರ್ಪೋರ್ಟಿಂದ ಆಚೆ ಬರೋ ಅಷ್ಟರಲ್ಲಿ.
ಏರ್ಪೋರ್ಟಿಂದ ಆಚೆ ಹೋಗ್ತಾ ಇದೀವಿ.
ಒಂದೇ ಅಲ್ವಾ ಇದು?
ಒಂದೇ. ಹಾ.
ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ರಿಟರ್ನ್ ಬರಬೇಕಾದ್ರೆ ಟರ್ಮಿನಲ್ ಟೂಗೆ ಬರ್ತೀವಿ ಅಂತ. ಅದು ಮಿಸ್ಕಮ್ಯುನಿಕೇಷನ್ ಆಗಿತ್ತು, ನಮಗೂ ಸರಿಯಾಗಿ ಗೊತ್ತಿರಲಿಲ್ಲ. ಬಟ್ ಟರ್ಮಿನಲ್ ಒನ್ಗೆ ನಾವು ಬಂದಿದ್ದು. ಮತ್ತೆ ಇಂಟರ್ನ್ಯಾಷನಲ್ ಟ್ರಿಪ್ ಏನಾದರೂ ಹೋಗ್ತೀವಿ ಅಂದರೆ ಟರ್ಮಿನಲ್ ಟೂಗೆ ಹೋಗ್ತೀವಂತೆ. ನಂಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ, ಸಾರಿ. ನನಗೂ ಯಾರೋ ಹೇಳಿದ್ದನ್ನು ನಾನು ನಿಮಗೆ ಇನ್ಫಾರ್ಮ್ ಮಾಡಿದ್ದೆ. ಬಟ್ ನೋಡಬೇಕು ಅಂತ ಆಸೆ ಇತ್ತು. ಇಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತಂತೆ, ಆದರೆ ಈಗ ಲಗೇಜ್ಗಳು ಕೂಡ ಜಾಸ್ತಿ ಇತ್ತು, ಹಾಗೆ ಬೇರೆಯವರೆಲ್ಲರೂ ಇದ್ರಲ್ವ, ಹಂಗಾಗಿ ನಾವು ಅಲ್ಲಿಗೇನು ಹೋಗಕ್ಕೆ ಹೋಗಲಿಲ್ಲ. ನೋಡೋಣ ಮತ್ತೆ ಯಾವಾಗಾದರೂ ಮತ್ತೆ ಏರ್ಪೋರ್ಟ್ ಕಡೆ ನಾವು ಹೋಗಿ ಟ್ರಿಪ್ ಆ ಥರ ಏನಾದ್ರು ಹೋಗ್ತೀವಿ ಅಂತ ಅಂದಾಗ ಟರ್ಮಿನಲ್ ಟೂನ ನೋಡ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಒಂದು I love Bengaluru ಅಂತ ಒಂದು ಈ ಥರ ಬೋರ್ಡ್ ಹಾಕಿದ್ರು, ಚೆನ್ನಾಗಿತ್ತು ಒಂಥರ, ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು ಸೇಫಾಗಿ ವಾಪಸ್ ಬಂದ್ವಲ್ಲ ಅಂತ. ಲಗೇಜ್ಗಳನ್ನೆಲ್ಲ ಅಲ್ಲೇ ನಮ್ಮ ಹತ್ರನೇ ಇಟ್ಕೊಂಡು ಇಲ್ಲಿ ಏರ್ಪೋರ್ಟ್ ಮುಂದೆನೇ ಕೂತ್ಕೊಳ್ಳೋಕೆಲ್ಲ ತುಂಬಾ ಚೆನ್ನಾಗಿ ಜಾಗ ಮಾಡಿದ್ದಾರೆ. ಅಲ್ಲೇ ಎಲ್ಲರೂ ಈಗ ಊಟನ ಮಾಡ್ಕೊತಾ ಇದ್ದೀವಿ. ಮತ್ತೊಂದು ಸಲ ಟ್ರಾವೆಲ್ಸ್ ಅವ್ರಿಗೆ thanks ಹೇಳಬೇಕು. ಇಷ್ಟು ಜನ ಹೋಟೆಲ್ಗೆ ಹೋಗ್ತೀವಿ ಅಂದಿದ್ರೆ ಎಷ್ಟು ದುಡ್ಡಾಗ್ತಿತ್ತು, ಹಾಗೆ ಟೈಮು ಕೂಡ ಜಾಸ್ತಿ ಹಿಡಿತಿತ್ತು. ಫೈನಲಾಗಿ ಇಲ್ಲೇ ಊಟನೂ ಕೂಡ ಮುಗಿಸ್ಕೊಂಡ್ವಿ. ಒಬ್ಬರಿಗೆ ಒಂದೊಂದು ಬಾಕ್ಸ್ ಕೊಟ್ಟಿದ್ರು, ಅದು ಇಬ್ಬರಿಗೆ ಆಗುವಷ್ಟು ಕೊಟ್ಟಿದ್ರು. ಸಾಕಾಯಿತು ಅಂತ ಅನ್ನಿಸ್ತು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ವೆಹಿಕಲಲ್ಲಿ ನಮ್ಮ ಕುಣಿಗಲ್ ಕಡೆ ವಾಪಸ್ ಬಂದ್ವಿ. ಆಲ್ರೆಡಿ ಫುಲ್ ಟಯರ್ಡ್ ಆಗಿದ್ದರಿಂದ ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡಿದೆ. ನಮ್ಮ ಕಾಶಿ ಒಂದು ಟ್ರಿಪ್ದ ವೀಡಿಯೋಸ್ ಇವತ್ತಿಗೆ ಕೊನೆ ಆಯಿತು. ಕೊನೆವರೆಗೂ ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನಮ್ಮ ಮೊದಲನೇ flight experience best ಆಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you so much. ನಾನು ಮತ್ತೊಂದು ಒಳ್ಳೆಯ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.